ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮೂರನೇ ಕಣ್ಣು ಆಜ್ಞಾಚಕ್ರ ತೆರೆದುಕೊಳ್ಳೋದ್ರಿಂದ ಎಷ್ಟೆಷ್ಟು ಶಕ್ತಿಗಳು ಪ್ರಾಪ್ತಿಯಾಗ್ತಾವೆ ಮನುಷ್ಯನಿಗೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆ ತಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ವಾಮಾಚಾರ ಇತ್ಯಾದಿ ತಾಂತ್ರಿಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ದೇಹದಲ್ಲಿ ಬಾಧೆಗಳಿದ್ರೆ ಎರಡು ರೀತಿಗೆ ಆಯಿಲ್ ಇದೆ, ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹಾಗೆ ಧೂಪದ ಪೌಡರ್ ಕೂಡ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಇದನ್ನು ನೀವು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟು ಸ್ಥಳಗಳಲ್ಲಿ ಹಾಕೊಳ್ಬೋದು, ಅನುಕೂಲ ಇರುತ್ತೆ. ಯಂತ್ರಗಳನ್ನು ಕೂಡ ಮಾಡಿಸ್ಬೋದು, ಅದಕ್ಕೆ ಚಾರ್ಜಸ್ ಇರುತ್ತೆ. ಕೆಲ ಪ್ರಶ್ನೆಗಳ ನಂತರ ಮಾಡಿಕೊಡ್ಲಾಗತ್ತೆ, ಯಾರಿಗೆ ದೈವಕೃಪೆ ಇರ್ತಕ್ಕಂಥದ್ದು ಇರುತ್ತೆ ಅಂತ ಸಂದರ್ಭದಲ್ಲಿ. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರದಲ್ಲಿ ನೋಡೋಣ. ಈ ಆಜ್ಞಾಚಕ್ರ ಜಾಗೃ ಜಾಗೃತಿ ಆದಂಥ ಪಕ್ಷದಲ್ಲಿ ಯಾವ್ಯಾವ ರೀತಿಯಾದಂಥ ಸಿದ್ಧಿಗಳು ಪ್ರಾಪ್ತಿ ಆಗ್ತವೆ ಅಥವಾ ಶಕ್ತಿಗಳು ಪ್ರಾಪ್ತಿ ಆಗ್ತವೆ, ಎಷ್ಟರ ಮಟ್ಟಿಗೆ ಜೀವಕ್ಕೆ ಬಲ ಎಂಬತಕ್ಕಂಥದ್ದು ಪ್ರಾಪ್ತಿ ಆಗುತ್ತೆ. ಈ ಆಜ್ಞಾಚಕ್ರ ಎಂಬತಕ್ಕಂಥದ್ದೇನಿದೆ ಇದು ಭೂಲೋಕಕ್ಕೆ ಸಂಬಂಧಪಟ್ಟಂತ ಕಾರ್ಯವೈಖರಿಯನ್ನ ಮಾಡಲು ಸಮರ್ಥವಿರೋದಿಲ್ಲ. ಈಗ ಯಾರು ಋಷಿ ಮುನಿಗಳು, ತಪಸ್ವಿಗಳು, ಸಾಧುಪುರುಷರು, ಸಿದ್ಧಪುರುಷರು ಅವರನ್ನ ನೋಡಿ ಅವರು ಸಾಮಾನ್ಯ ಜಮ ಜನರಂತೆ ಯಾವುದೇ ವ್ಯಾಪಾರ ಮಾಡೋದಿಲ್ಲ, ಉದ್ಯೋಗ ಮಾಡೋದಿಲ್ಲ, ಕಲೆಯಲ್ಲಿರೋದಿಲ್ಲ, ಚಟುವಟಿಕೆಯಲ್ಲಿರೋದಿಲ್ಲ, ಕ್ರೀಡೆನಲ್ಲಿರೋದಿಲ್ಲ, ರಾಜಕೀಯದಲ್ಲಿರೋದಿಲ್ಲ, ಸೈಂಟಿಸ್ಟ್ಗಳಾಗಿರೋದಿಲ್ಲ, ಯಾವುದೂ ಇಲ್ಲ. ಮ್ಯಾಕ್ಸಿಮಮ್ ಸಂಸಾರಸ್ಥರು ಕೂಡ ಆಗಿರೋದಿಲ್ಲ. ಒಂದು ನೂರರಲ್ಲಿ ನೀವು ಅರವತ್ತು ಎಪ್ಪತ್ತು ಪ್ರತಿಶತ ತಗೊಂಡು ಸಂಸಾರಸ್ಥರಾಗಿರೋದಿಲ್ಲ. ಆದರೆ ಅವರಿಗೆ ಈ ಜಾಗೃತಿ ಆಗಿರುತ್ತೆ, ಆಜ್ಞಾಚಕ್ರದ ಜಾಗೃತಿ ಸ್ಥಿತಿ ಇರುತ್ತೆ. ಕಾರಣ ಇಷ್ಟೇ, ಅವರು ಲೌಕಿಕ ಬದುಕಿನಲ್ಲಿ, ಈ ಭೂಮಂಡಲದ ಬದುಕಿನಲ್ಲಿ ಅದು ಹೆಚ್ಚು ಕಾರ್ಯವನ್ನು ಮಾಡೋದಿಲ್ಲ. ಅದು ಅದ್ಭುತವಾದಂತಹ ಶಕ್ತಿ ಮತ್ತು ಆ ಶಕ್ತಿಗೆ ಈ ಭೂಮಂಡಲದ ಕಾರ್ಯವೈಖರಿಯನ್ನ ಮಾಡ್ತಕ್ಕಂಥದಕ್ಕೆ ಒಬ್ಬ ವ್ಯಕ್ತಿಗೆ ಸೀಮಿತವಾಗಿರ್ತಕ್ಕಂಥ ಶಕ್ತಿ ಖಂಡಿತ ಅದಲ್ಲ. ಆಜ್ಞಾಚಕ್ರದ ಜಾಗೃತಿ ಪೂರ್ಣ ಸಮುದಾಯವನ್ನೇ ಕೂಡ ಒಂದು ಉತ್ತಮವಾಗಿ ಬಾಳಿಸ್ಲಿಕ್ಕೆ ಇರ್ತಕ್ಕಂಥ ಮಾರ್ಗದರ್ಶನಗಳು ಯಾವುದು? ಆಜ್ಞಾಚಕ್ರದ ಜಾಗೃತಿ. ಹಾಗಾಗಿ ಅವರಿಗೆ ಜಾಗೃತಿ ಆಗಿದ್ರೆ ಕೇವಲ ಅವ್ರಿಗೋಸ್ಕರ ಬಳಸ್ಕೊಳ್ಲಿಕ್ಕಾಗೋದೇ ಇಲ್ಲ ಅದನ್ನ. ಅದೆಲ್ಲವೂ ಕೂಡ ಸೂಕ್ಷ್ಮ ಲೋಕದ ಕಾರ್ಯವೈಖರಿ ಆಗೋದು. ಹಾಗಾಗಿ ಯಾವಾಗ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥದ್ದು, ಅದರಲ್ಲಿ ಏನಿರ್ತಾರೆ, ಎಲ್ಲ ಜನಸಮುದಾಯ ಇರುತ್ತೆ, ಪ್ರಕೃತಿ ಇರುತ್ತೆ, ಪರಿಸರ ಇರುತ್ತೆ. ಈಗ ನೀವು ನೋಡಿ, ಒಂದು ಫೋನ್ ಕಂಡು ಹಿಡ್ದಿರೋದಾಗಿರ್ಬೋದು, ರೇಡಿಯೋ ಆಗಿರ್ಬೋದು, ಹಾಗೆ ಒಂದು ಲ್ಯಾಪ್ಟಾಪ್ಗಳಾಗಿರ್ಬೋದು, ಇನ್ಯಾವ್ಯಾವ್ದಾದ್ರು ಒಂದು ಇನ್ಸ್ಟ್ರೂಮೆಂಟ್, ರಾಕೆಟ್ಗಳಾಗಿರ್ಬೋದು, ಹಾಗೆ ಟವರ್ಗಳನ್ನ ನೀವು ನೋಡಿ ಅಲ್ಲಿಂದ ಇಲ್ಲಿ ಕ್ಯಾಚ್ ಆಗುತ್ತೆ ಅನ್ನೋದು, ಇದೆಲ್ಲ ಐಡಿಯಾಸ್ ಮನುಷ್ಯನಿಗೆ ಬಂದಿರೋದಲ್ಲ. ಬದಲಿಗೆ ಯಾರಿಗೆ ಆಜ್ಞಾಚಕ್ರದ ಜಾಗೃತಿಯಾಗಿತ್ತು ಅವರಿಗೆ ಹೇಗೆ ಜೀವ ಜೀವಗಳ ಸಂಪರ್ಕವನ್ನ ನೀವು ಮಾಡ್ಬೋದು, ಈ ರೀತಿಯಾಗಿ ಎಲ್ಲರೂ ಕೂಡ ಸಂಪರ್ಕ ಇರ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಫೋನ್ ಮೆಟೀರಿಯಲ್ ಏನ್ ರೆಡಿ ಮಾಡಬೇಕು, ಅದಕ್ಕೂ ಇದಕ್ಕೂ ಇಂತಹ ಧಾತುಗಳು ಇಂತಹ ಧಾತುವಿನ ಜೊತೆಗೆ ತಕ್ಷಣದಲ್ಲಿ ಕನೆಕ್ಟಿವಿಟಿಯನ್ನು ಹೊಂದುತ್ತಾವೆ. ಇದಿದೆ, ಇದು ಸೂರ್ಯ ಸಿದ್ಧಾಂತದಲ್ಲಿ ಲಭ್ಯ ಆಗುತ್ತೆ. ಯಾವಾಗ ಆ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಜ್ಞಾನ ಇರುತ್ತೆ, ಅವರು ಮಾರ್ಗದರ್ಶನ ಮಾಡ್ತಾರೆ. ಅದರ ಆಧಾರದ ಮೇಲೆ ಅನ್ವೇಷಣೆಗಳನ್ನ ಮಾಡಿ ಆ ಒಂದು ಮಾರ್ಗದರ್ಶನದಲ್ಲಿ ತಯಾರಿಗಳನ್ನ ಮಾಡಿ ನಂತರದಲ್ಲಿ ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳಾಗ್ತಾವೆ. ಅಷ್ಟರ ಮಟ್ಟಿಗೆ ದೊಡ್ಡ ಶಕ್ತಿ ಇದು. ಎಷ್ಟೋ ಜನ ತಿಳ್ಕೊಂಡಿರ್ತಾರೆ ಆಜ್ಞಾಚಕ್ರ ಜಾಗೃತಿ ಆಗಿದ್ರೆ ನಾವು ಯಾರು ಏನ್ ಮಾಡ್ತಾ ಇದ್ದಾರೆ ನೋಡ್ಬೋದು, ಆ ಅಲ್ಲಿ ದೂರದರ್ಶಿತ್ವ ದೂರ ಶ್ರವಣತ್ವ ಆ ಸಿದ್ಧಿ ಪ್ರಾಪ್ತಿಯಾಗಿರುತ್ತೆ, ಯಾರು ಏನ್ ಮಾಡ್ತಾವ್ರ ನೋಡ್ಬೋದು, ಯಾರು ಏನ್ ಮಾತಾಡ್ತಾವ್ರ ಕೇಳ್ಬೋದು, ಕುಳಿತಲ್ಲೇ ನೋಡ್ಬೋದು. ಇದೆಲ್ಲ ಖಂಡಿತ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಆದ್ರೆ ಆ ಸಂದರ್ಭದಲ್ಲಿ ಎಲ್ಲರಿಗೂ ಆ ರೀತಿಯಾಗಿ ಪ್ರಾಪ್ತಿಯಾಗಿರುವುದಿಲ್ಲ. ಯಾರು ಏನ್ ಮಾಡ್ತಾರೆ, ಯಾರು ಏನ್ ಕಾರ್ಯ ಮಾತನಾಡ್ತಾ ಇದ್ದಾರೆ, ಅದೆಲ್ಲ ಒಂದು ದೈವಿಕ ಶಕ್ತಿ, ಸಾಮಾನ್ಯ ಜೀವಕ್ಕೆ ಲಭ್ಯ ಆಗೋದಿಲ್ಲ. ಅದು ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತ ಕಾರ್ಯ, ಎಲ್ಲ ಜೀವರಾಶಿಗಳ ಅನುಕೂಲಕ್ಕೋಸ್ಕರ. ಹಾಗಾಗಿ ಆ ರೀತಿಯಾಗಿ ಇರ್ತಕ್ಕಂಥವ್ರನ್ನ ನೀವು ನೋಡಿದಂಥ ಪಕ್ಷದಲ್ಲಿ ಎಲ್ಲ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತ ಕಾರ್ಯಗಳು, ಸಿದ್ಧಿಗಳು, ಶಕ್ತಿಗಳು ಲಭ್ಯ ಆಗುತ್ತೆ. ಹಾಗಾದ್ರೆ ಮನುಷ್ಯನಿಗೆ ಏನ್ ಪ್ರಯೋಜನನೇ ಇಲ್ವಾ, ಮತ್ತೆ ಯಾಕೆ ನಾವು ಪ್ರಯತ್ನ ಪಡ್ಬೇಕು ಅಂತ ನಿಮ್ಗಂತ ಅನ್ಸ್ಬೋದು. ಇಲ್ಲಿ ಗಮನಿಸಿ, ನಿಮ್ಮ ದೇಹ ಸತ್ಯ ಅಲ್ಲ, ನೀವು ಸತ್ಯ ಅಲ್ಲ, ನಿಮ್ಮ ದೇಹ ಸತ್ಯ ಅಲ್ಲ, ನೀವು ಮಾತನಾಡುವ ಮಾತು ಸತ್ಯ ಅಲ್ಲ, ನೀವು ನೋಡುವ ನೋಟ ಸತ್ಯ ಅಲ್ಲ, ಕೇಳುವ ಈ ಶ್ರವಣ ಸತ್ಯ ಅಲ್ಲ, ನಡೀತಕ್ಕಂಥ ನಡೆ, ಮಾಡ್ತಕ್ಕಂಥ ಕಾರ್ಯಗಳ, ಕೈಗಳಲ್ಲಿ ಮಾಡ್ತಕ್ಕಂಥ ಕಾರ್ಯ ಸತ್ಯ ಅಲ್ಲ. ಇದೆಲ್ಲ ಯಾವಾಗ ಬೇಕಾದ್ರೂ ನಿಂತೋಗುತ್ತೆ, ಯಾವಾಗ ಬೇಕಾದ್ರೂ ಬದಲಾಗುತ್ತೆ. ದೇಹ ಮುದುಡಿ ಹೋಗುತ್ತೆ, ದೇಹ ಪರಿವರ್ತನೆ ಆಗುತ್ತೆ, ಅದಕ್ಕೆ ಜೀವ ಅಥವಾ ಪ್ರಾಣ ಹೋಗುತ್ತೆ ಅಂತ ನಾವು ಕರಿತೇವೆ. ಯಾಕೆ ಈ ಒಂದು ಧ್ಯಾನಾಭ್ಯಾಸ ಅಥವಾ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ತಕ್ಕಂಥದ್ದು ಆಜ್ಞಾಚಕ್ರದ ಜಾಗೃತಿವರೆಗೆ ಜೀವ ಸಾಗಬೇಕಂದ್ರೆ ನಿಮ್ಮ ನೈಜ ಸ್ಥಿತಿಯನ್ನ ನೀವು ನೋಡ್ಕೋಬೇಕಲ್ವಾ? ನಿಮ್ಮನ್ನು ನೋಡ್ಕೊಳ್ಳಿಕ್ಕಿರೋ ಮಾರ್ಗ ಆದ್ರೂ ಯಾವುದು? ನಿಮ್ಮ ಅಸ್ತಿತ್ವದಲ್ಲಿ ಇಲ್ಲದೆ ನೀವು ಹುಟ್ಟಿ ಹುಟ್ಟಿರ್ತಕ್ಕಂಥದ್ದು ಸಾಧ್ಯನೇ ಇಲ್ಲ. ಅವಿನಾಶಿ ಅಸ್ತಿತ್ವ ಇರೋ ಕಾರಣದಿಂದಾನೇ ಈ ಮನುಷ್ಯ ದೇಹ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗಿರೋದು. ಹಾಗಾಗಿ ದೇಹ ಶಾಶ್ವತ ಅಲ್ಲ, ಬುದ್ಧಿ ಶಾಶ್ವತ ಅಲ್ಲ, ಜ್ಞಾನ ಶಾಶ್ವತ. ಹಾಗೆ ಇಂದ್ರಿಯಗಳು, ಇಂದ್ರಿಯಗಳಿಂದ ಆಗ್ತಕ್ಕಂಥ ಕಾರ್ಯಗಳು ಶಾಶ್ವತ ಅಲ್ಲ. ಯಾವುದು ಶಾಶ್ವತ ಅಲ್ಲ ಆ ವಿಷಯಗಳಿಗೆ ಜೀವನ ಪರ್ಯಂತ ಸಮಯವನ್ನ, ಆಯಸ್ಸನ್ನು ಕೊಡ್ತಕ್ಕಂಥದ್ದು ನ್ಯಾಯ ಅಲ್ಲ, ಧರ್ಮ ಅಲ್ಲ.
ಯಾವುದು ನೀವು, ಅದು ನಿಜ ಸತ್ಯ ಯಾವುದು, ಅದನ್ನು ಕಂಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಮಾಪನ ಯಾವುದು? ಧ್ಯಾನ, ಭಕ್ತಿ, ಜ್ಞಾನ. ಈ ಮಾರ್ಗದ ಮೂಲಕ ನಿಮ್ಮನ್ನ ನೀವು ಕಂಡ್ಕೊಳ್ದೇ ಇದ್ರೆ ನೀವು ಪಡ್ಕೊಂಡಿದ್ದಾದ್ರೆ ಏನು? ಭೂಮಿ ಮೇಲೆ ಬಂದು ನೀವು ಪಡ್ಕೊಂಡಿದ್ದಾದ್ರೆ ಅಲ್ವಾ? ಹಾಗಾಗಿ ಆಜ್ಞಾಚಕ್ರದ ಜಾಗೃತಿಗೆ ನಾವು ಕಾರ್ಯವೈಖರಿಯನ್ನ ಮಾಡ್ಬೇಕಂತ ಅಂದ್ರೆ ಇರ್ತಕ್ಕಂತಹ ಈ ದೇಹಮಂಡಲದ ಯಾವುದೇ ಪರಿಸ್ಥಿತಿನಲ್ಲಿ ಮನುಷ್ಯ ಇರಲಿ, ಅಲ್ಲಿ ಕೂಡ ಅನುಕೂಲಕರ ಕಾರ್ಯಗಳು ನಡೀತಾವೆ. ಯಾರು ಯಾವುದೇ ಒಂದು ಪ್ರಗತಿಪರ ಕಾರ್ಯವನ್ನ ಮಾಡ್ತಾರೆ ಅಂದ್ರೆ ಆ ಪ್ರಗತಿಪರ ಕಾರ್ಯ ಒಂದು ಸಾಗ್ತಾ ಇದೆ ಅಂದ್ರೆ ಆ ಚಕ್ರ ಯಾವುದಾದ್ರೂ ಒಂದು ಚಕ್ರ ಜಾಗೃತಿ ಆಗಿದ್ರೆ, ಮೂರು ಚಕ್ರಗಳಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಈ ಮೂರು ಚಕ್ರಗಳಲ್ಲಿ ಯಾವುದಾದ್ರೂ ಒಂದು ಚಕ್ರ ಜಾಗೃತಿ ಆಗಿದ್ರೆ ಮನುಷ್ಯ ಉನ್ನತ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ. ಅದು ಕೇವಲ ಆತನ ಸ್ವಾರ್ಥಕ್ಕೆ, ಆಕೆಯ ಸ್ವಾರ್ಥಕ್ಕೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಜೀವ ಕಾರ್ಯ ಮಾಡ್ತಕ್ಕಂಥದ್ದು ಎಲ್ಲ ಮ್ಯಾಕ್ಸಿಮಮ್ ಜನ ಸಮುದಾಯಕ್ಕೆ ಸಹಾಯ ಆಗ್ತಕ್ಕಂಥ ಕಾರ್ಯ, ಚಕ್ರ ಜಾಗೃತಿಯಾಗಿರೋರು ಮಾಡ್ತಕ್ಕಂಥದ್ದು. ಈಗ ಮನೆಯಲ್ಲಿ ಸ್ವಾರ್ಥಿಗಳು ಅಂತ ನೀವು ಕರೆದ್ರೂ ಅವ್ರು ಯಾವುದೇ ಹೆಚ್ಚಿನ ಕರ್ಮ ಫಲಕ್ಕೆ ಸಿಕ್ಕಾಕೊಂಡಿರೋದಿಲ್ಲ. ಅವ್ರಿಗವ್ರ ಕಾರ್ಯ ಮಾಡ್ಕೊಂಡು ಸುಮ್ಮನೆ ಇರ್ತಾರೆ ಅಂದ್ರೆ ಅವರಲ್ಲಿ ಅಷ್ಟರ ಮಟ್ಟಿನ ಚಕ್ರ ಜಾಗೃತಿ ಇರೋದಿಲ್ಲ. ಒಂದು ಸಾಂಸಾರಿಕ ಜೀವನವನ್ನು ಮಾಡ್ತಕ್ಕಂಥವ್ರು, ಒಂದು ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥವ್ರು, ಒಂದು ಕುಟುಂಬದವರು ನಮ್ಮ ಭೂಮಂಡಲದಲ್ಲಿ ಬೇಕಾದಷ್ಟು ಜನ ಸಿಗ್ತಾರೆ, ಎಲ್ಲ ದೇಶದಲ್ಲಿ ಸಿಗ್ತಾರೆ, ಎಲ್ಲ ಕಡೆ ಸಿಗ್ತಾರೆ. ಹಾಗಿದ್ಮೇಲೆ ಯಾರು ಸಾಮಾನ್ಯ ಕಾರ್ಯ ಮಾಡ್ತಾ ಇರ್ತಾರೆ ಅವರಲ್ಲಿ ಅಷ್ಟರ ಮಟ್ಟಿನ ಚಕ್ರ ಜಾಗೃತಿ ಇರೋದಿಲ್ಲ. ಯಾರಿಗೆ ಚಕ್ರ ಜಾಗೃತಿ ಇರುತ್ತೆ ಅವ್ರು ಅವ್ರ ಸ್ವಾರ್ಥಕ್ಕೋಸ್ಕರ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಜನಸಮುದಾಯಕ್ಕೆ ಬೇಕಾಗಿರ್ತಕ್ಕಂತಹ ಕಾರ್ಯಾವಳಿಗಳನ್ನ ಮಾಡ್ಲೇಬೇಕು. ಚಕ್ರ ಸುಮ್ಮನಿರೋದಿಲ್ಲ. ಆ ರೀತಿಯಾದಂಥ ಎನರ್ಜಿ ಕ್ರಿಯೇಟಿವ್ ಮೈಂಡ್ ಕೊಡುತ್ತೆ, ಕ್ರಿಯೇಟಿವ್ ಎನರ್ಜಿ ಕೊಡುತ್ತೆ, ಕ್ರಿಯೇಟಿವ್ ಮನಸ್ಸು ಕೊಡುತ್ತೆ. ಆ ಸಂದರ್ಭದಲ್ಲಿ ಜೀವಗಳು ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗ್ತಾ, ಅದು ಏಕ ಮನುಷ್ಯರಿಗೆ ಮಾತ್ರ ಅಲ್ಲ, ಮ್ಯಾಕ್ಸಿಮಮ್ ಹಲವು ಮನುಷ್ಯರಿಗೆ ಉಪಯೋಗವಾಗ್ತಕ್ಕಂಥದ್ದು. ಉದಾಹರಣೆಗೆ ಒಂದು ಫೋನ್ ಕಂಡುಹಿಡ್ದಿರೋದು, ರೇಡಿಯೋ ಕಂಡುಹಿಡ್ದಿರೋದು, ವಿದ್ಯುತ್ ಕಂಡುಹಿಡ್ದಿರ್ತಕ್ಕಂಥದ್ದು, ಔಷಧಿ ಕಂಡುಹಿಡ್ದಿರ್ತಕ್ಕಂಥದ್ದು, ಹಾಗೆ ಈಗ ಒಂದು ಮಾಧ್ಯಮಗಳಾಗಿರ್ಬೋದು, ಇವುಗಳನ್ನು ಕಂಡುಹಿಡ್ದಿರ್ತಕ್ಕಂಥದ್ದು ಅಥವಾ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಹೀಗೆ ಚಕ್ರ ಜಾಗೃತಿ ಇದ್ದರೆ ಮನುಷ್ಯ ಆ ರೀತಿ ಕಾರ್ಯವನ್ನು ಮಾಡ್ಲಿಕ್ಕೆ ಸಾಧ್ಯ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು ಯಾವೊಂದು ನಮ್ಮ ಜಾಗೃತಿ ಇದ್ದಂಥ ಪಕ್ಷದಲ್ಲಿ ಏನು ಉಪಯೋಗ ಆಗುತ್ತೆ. ಕೇವಲ ನಿಮಗೆ ಮಾತ್ರ ಅಲ್ಲದೆ ಅನ್ಯ ಜೀವಗಳ ಕಲ್ಯಾಣಕ್ಕೂ ಕೂಡ ಕಾರಣ ಆಗುತ್ತೆ. ಆ ಜೀವ ಸುಮ್ಮನೆ ತನಗೋಸ್ಕರ ಕಾರ್ಯವನ್ನು ಮಾಡ್ಕೊಂಡು ಇರ್ಲಿಕ್ಕಾಗೋದಿಲ್ಲ. ಈಗ ನಾನು ಕೂಡ ಎಷ್ಟು ಆಧ್ಯಾತ್ಮಿಕ ಜ್ಞಾನವನ್ನ ಕೊಡ್ತೇನೆ. ಯಾಕೆ? ಜ್ಞಾನಾಭ್ಯಾಸ, ಧ್ಯಾನಾಭ್ಯಾಸ, ಆಧ್ಯಾತ್ಮಿಕ ವಿಭಾಗ, ಸಕಾರಾತ್ಮಕ ಆಚರಣೆಗಳಿರುವ ಕಾರಣದಿಂದ ಕೇವಲ ನನಗೋಸ್ಕರ ನಾನು ಕಾರ್ಯ ಮಾಡ್ಕೊಂಡು ಕೂರ್ಲಿಕ್ಕೆ ಬಿಡೋದಿಲ್ಲ ನಾನು. ಆ ಕ್ರಿಯೇಟಿವ್ ಮೈಂಡ್, ಆ ಕ್ರಿಯೇಟಿವ್ ಜ್ಞಾನ, ಆ ಕ್ರಿಯೇಟಿವ್ ಎನರ್ಜಿ, ದೈವಶಕ್ತಿಗಳು, ಸಕಾರಾತ್ಮಕ ಶಕ್ತಿಗಳು, ಎನರ್ಜಿ, ಇದೆಲ್ಲ ಏನಿದೆ ಅದು ಜಾಗೃತಿ ಇರೋ ಕಾರಣ ಏನಾಗಿದೆ, ಹೈಯೆಸ್ಟ್ ಕಾರ್ಯ ಮಾಡಲೇಬೇಕು, ಜನಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು, ಜೀವಗಳಿಗೆ ಅನುಕೂಲ ಆಗ್ತಕ್ಕಂಥ ಕಾರ್ಯ. ಈಗ ನನ್ನ ಪಾಡಿಗೆ ನಾನು ಸುಮ್ಮನೆ ಇರ್ತೇನೆ ಅಂತಂದ್ರೆ ಸಾಧ್ಯನೇ ಇಲ್ಲ, ಆಗೋದೇ ಇಲ್ಲ.
ಯಾರಿಗೆ ಜಾಗೃತಿ ಇರೋದಿಲ್ಲ ಅವರು ಮನೆಯಲ್ಲಿ ಸಂಸಾರ ಮಾಡ್ಕೊಂಡು, ಆಹಾರ ಸೇವನೆ ಮಾಡ್ಕೊಂಡು, ಚೆನ್ನಾಗಿ ನಿದ್ದೆ ಮಾಡ್ಕೊಂಡು, ತನಗಾದ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡಿದ್ದಾರೆ. ಈಗ ಇಡೀ ನೀವು ಜಗತ್ತಿನಲ್ಲಿರ್ತಕ್ಕಂಥ ಮನುಷ್ಯ ವರ್ಗ ಎಲ್ಲ ಕೂಡ ನೀವು ನೋಡ್ಬೋದು, ಯಾರು ತನಗಲ್ಲದೆ ಸಮಾಜದ ಇನ್ನಿತರರಿಗೂ ಕೂಡ ಯಾವುದೋ ಮಾರ್ಗದಲ್ಲಾದರೂ ಸರಿಯೇ ಕಾರ್ಯವನ್ನ ಮಾಡ್ತಾ ಇದ್ರೆ ಅವರಲ್ಲಿ ಚಕ್ರ ಜಾಗೃತಿ ಇದೆ ಅಂತ ಅರ್ಥ. ಏಕೆಂದ್ರೆ ಎನರ್ಜಿ ಹೈಯೆಸ್ಟ್ ಆಗಿ ರೀಚ್ ಆಗಿರುತ್ತೆ. ಆ ಕಾರಣದಿಂದ ಸಕಾರಾತ್ಮಕ ಎನರ್ಜಿಗಳು ಅವರಿಂದ ಕಾರ್ಯವನ್ನು ಮಾಡಿಸ್ತಾ ಇರ್ತಾರೆ. ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ, ಜೀವಿಗಳ ಅನುಕೂಲಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿಸ್ತಾ ಇರ್ತಾರೆ. ಹಾಗಾಗಿ ಆಜ್ಞಾಚಕ್ರದ ಜಾಗೃತಿ ಇದ್ರೆ ಅಗಣಿತವಾದಂಥ ಶಕ್ತಿ ಉಳ್ಳಂಥದ್ದು. ಅದು ಒಬ್ಬರಿಗೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಹಲವು ಸಮುದಾಯಗಳಿಗೆ ಸಂಬಂಧಪಟ್ಟ ಸಮುದಾಯ ಅಂತ ಅಂದ್ರೆ ನೀವು ಭೂಮಂಡಲದಲ್ಲಿ ಮನುಷ್ಯ ಲೆಕ್ಕ ಹಾಕ ಸಮುದಾಯ, ಆ ಥರದ ಸಮುದಾಯ. ಸಮುದಾಯ ಅಂದ್ರೆ ಮನುಷ್ಯ ವರ್ಗ. ಈಗ ಒಂದು ಯಾವುದೋ ಒಂದು ಸ್ಯಾಟಲೈಟ್ ಇದೆ, ಅದ್ರಲ್ಲಿ ಬರ್ತಕ್ಕಂಥ ಮಾಹಿತಿ ಏನಿದೆ ಅದು ಕೇವಲ ಒಂದು ಹತ್ತು ಜನ ಇಪ್ಪತ್ತು ಜನಕ್ಕೆ ಸೀಮಿತವಾಗಿದೆಯಾ? ಕೋಟಿಗಟ್ಟಲೆ ಜನರಿಗೆ ಅದು ಸಹಕಾರ ನೀಡ್ತಾ ಇಲ್ವಾ? ಹಾಗೆ ಹೆಚ್ಚು ಜನಗಳಿಗೆ ಅನುಕೂಲವನ್ನ ನೀಡ್ತಕ್ಕಂಥದ್ದಿರುತ್ತೆ. ಆಜ್ಞಾಚಕ್ರದ ಜಾಗೃತಿ ಅಂದ್ರೆ ಅಗಣಿತ ಶಕ್ತಿ. ಅದರಲ್ಲಿ ಏನ್ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಹಾಗೆ ಇಲ್ಲ. ಆದ್ರೆ ಅವರು ಸಾಮಾನ್ಯ ಜೀವನ ಅಂತೂ ಖಂಡಿತ ನಿರ್ವಹಿಸ್ಲಿಕ್ಕೆ ಆ ಎನರ್ಜಿ ಸಾಕಾಗೋದಿಲ್ಲ. ಆ ಎನರ್ಜಿ ದೊಡ್ಡ ಮಟ್ಟದ ದೊಡ್ಡ ಕಾರ್ಯಗಳಿಗೆ ಆಗ್ಬೇಕು. ಹಾಗಾಗಿ ಚಿಕ್ಕ ಕಾರ್ಯ, ಮನೆ, ಕುಟುಂಬ ಇಷ್ಟಕ್ಕೆ ಸೀಮಿತವಾಗಿ ನಾನು ಇರ್ತೇನೆ ಅಂತಂದ್ರೆ ಆ ಎನರ್ಜಿ ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅದಕ್ಕೆ. ಈ ರೀತಿಯಾಗಿರುತ್ತೆ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥವ್ರು ಕುಂಡಲಿ ಶಕ್ತಿ ಜಾಗೃತಿ ಆದ್ರೆ ಯಾವ್ಯಾವ ರೀತಿಯಾದಂಥ ಶಕ್ತಿ ಇರುತ್ತೆ ಅಂದ್ರೆ, ಮನುಷ್ಯ ಇದ್ದಂತಹ ಜಾಗದಲ್ಲೂ ಕೂಡ ಜಾಗೃತಿ ಮಾಡ್ಕೊಂಡಂತಹ ಪಕ್ಷದಲ್ಲಿ ಒಬ್ರು ಬಿಸ್ನೆಸ್ ಮ್ಯಾನ್, ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ನೋಡ್ಬೋದು, ಯಾವುದೋ ಒಂದು ಕ್ರಿಯೇಟರ್ ನೋಡ್ಬೋದು, ಸ್ಪೋರ್ಟ್ಸ್ ಅಲ್ಲಿ ನೋಡ್ಬೋದು, ಕಲೆ ಚಟುವಟಿಕೆಗಳಲ್ಲಿ ನೋಡ್ಬೋದು, ರಾಜಕೀಯ ರಂಗಗಳಲ್ಲಿ ನೋಡ್ಬೋದು, ಸೈಂಟಿಸ್ಟ್ಗಳಲ್ಲಿ ನೋಡ್ಬೋದು. ಆದ್ರೆ ಹಾಗೆ ಯಾವುದೇ ಒಂದು ರಕ್ಷಣಾ ವಿಭಾಗಗಳಲ್ಲೂ ಕೂಡ ನಾವು ನೋಡ್ಬೋದು. ಎಲ್ಲೇ ಆಗಿರ್ಲಿ, ಯಾವುದೇ ಮನುಷ್ಯ ವರ್ಗ ಆಗಿರ್ಲಿ, ಯಾರು ಈ ರೀತಿಯಾದಂಥ ಕಾರ್ಯವೈಖರಿಯನ್ನ ಮಾಡ್ತಾ ಇದ್ದಾರೆ ಅವರಲ್ಲಿ ಚಕ್ರಗಳು ಜಾಗೃತಿ ಇದ್ದಾವಂತ ಅರ್ಥ. ಹೈಯೆಸ್ಟ್ ಯಾರಿಗೆ ಜಾಗೃತಿ ಆಗಿರುತ್ತೆ ಅವರು ಈ ರೀತಿ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲಾದ್ರೂ ಒಂದ್ ಕಡೆ ಕೂತ್ಕೊಂಡು ಮಾರ್ಗದರ್ಶನ ಏನಾದ್ರೂ ಒಂದು ಹೇಳಲಿಕ್ಕೆ ಮಾಡ್ಲಿಕ್ಕೆ ಸಾಧ್ಯ ಅಷ್ಟೇ. ಅಷ್ಟೇ ಅಂದ್ರೆ ಅವರು ಒಂದು ವಾಣಿ ಅಥವಾ ಒಂದು ವಾಕ್ಯ, ಆ ಜ್ಞಾನದ ದೃಷ್ಟಿ ಎಂತಕ್ಕಂಥದ್ದು ಹಲವು ಜನರ, ಹಲವು ಅಂದ್ರೆ ಸಾಕಷ್ಟು ಸಮುದಾಯ, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಜನರ ಕಲ್ಯಾಣಕ್ಕೆ ದಾರಿ ಆಗ್ತಕ್ಕಂಥದ್ದು. ಈಗ ಫೋನ್ ಯಾರೋ ಒಬ್ರು ಕಂಡುಹಿಡಿದ್ರು ಅಂತ ಇಟ್ಕೊಳ್ಳಿ, ಈಗ ಯಾರ ಕೈಯಲ್ಲಿಲ್ಲ ಫೋನು ಅಲ್ವಾ? ಎಲ್ಲರಿಗೂ ತಲುಪ್ತಲ್ವಾ? ಇದನ್ನ ಕೊಟ್ಟವ್ರು ಯಾರು? ಯಾರು ಜ್ಞಾನಿಗಳು. ಅದನ್ನ ತಯಾರು ಮಾಡಿದವರು ಮನುಷ್ಯ ವರ್ಗ. ತಯಾರು ಮಾಡಿದವರು ಯಾರು? ಚಕ್ರ ಜಾಗೃತಿ ಇರೋರು. ಹೀಗೆ ಚಕ್ರ ಜಾಗೃತಿ ಆದ್ರೆ ಅಗಣಿತ ಲಾಭಗಳಿದೆ, ಅಗಣಿತ ಶಕ್ತಿ ಇದೆ. ಆದ್ರೆ ಮನುಷ್ಯ ಹೇಗೆ ಬಳಕೆ ಮಾಡ್ಕೋತಾನೆ, ಹೇಗೆ ಅದನ್ನ ಉಪಯೋಗಿಸ್ಕೋತಾರೆ ಅನ್ನೋದು ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.